ಆತ್ಮೀಯ ವಿದ್ಯಾರ್ಥಿಗಳಿಗೆ Teja Science and Maths YouTube ಚಾನೆಲ್ಗೆ ಸ್ವಾಗತ. ಇಂದು ನಾವು 10ನೇ ತರಗತಿ ಭಾಗ 1ರಲ್ಲಿ ಬರ್ತಕ್ಕಂಥ 4ನೇ ಅಧ್ಯಾಯ ವರ್ಗ ಸಮೀಕರಣ, ವರ್ಗ ಸಮೀಕರಣಗಳಲ್ಲಿ ಅಭ್ಯಾಸ 4.1ರಲ್ಲಿ ಮುಖ್ಯ ಪ್ರಶ್ನೆ ಎರಡನೇದು, ಈ ಕೆಳಗಿನ ಸನ್ನಿವೇಶಗಳನ್ನು ವರ್ಗ ಸಮೀಕರಣ ರೂಪದಲ್ಲಿ ವ್ಯಕ್ತಪಡಿಸಿ. ಈ ಕೆಳಗಡೆ 4 ಉಪ ಪ್ರಶ್ನೆಗಳು ಅವ ಮಕ್ಕಳೇ. ಒಂದೊಂದು ಪ್ರಶ್ನೆಯನ್ನು ಈ ಸನ್ನಿವೇಶನ ಬಿಡಿಸಿದಾಗ ವರ್ಗ ಸಮೀಕರಣ ರೂಪದಲ್ಲಿ ಬರಿಬೇಕು. ಈ ಪ್ರಶ್ನೆಯ ಉದ್ದೇಶ. ಇದರಲ್ಲಿ ಒಂದನೇ ಉಪ ಪ್ರಶ್ನೆ, ಒಂದು ಆಯತಾಕಾರದ ನಿವೇಶನದ ವಿಸ್ತೀರ್ಣವು 528 ಚದರ ಮೀಟರ್ ಆಗಿದೆ ಅಥವಾ 528 ಮೀಟರ್ ಸ್ಕ್ವಯರ್ ಆಗಿದೆ. ನಿವೇಶನದ ಉದ್ದವು ಮೀಟರ್ಗಳಲ್ಲಿದೆ. ನಿವೇಶನದ ಉದ್ದವು ಎದ್ರಾಗದ ಅಂತಂದ್ರೆ ಮೀಟರ್ಗಳಲ್ಲಿದೆ. ಅದರ ಅಗಲದ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ಆ ನಿವೇಶನದ ಉದ್ದ ಮತ್ತು ಅಗಲಗಳನ್ನು ನಾವು ಕಂಡುಹಿಡಿಯಬೇಕಾಗಿದೆ. ಈ ಪ್ರಶ್ನೆ ಇಲ್ಲಿ ಏನು ಕೊಟ್ಟಿದ್ದದ ಅಂತಂದ್ರೆ ಉದ್ದ, ಆಯತಾಕಾರದ ಉದ್ದ ಅದ ರೀ. ಹೆಂಗಂತಂದಾಗ ಇದು ಆಯತಾಕಾರ, ಈ ರೀತಿ ಒಂದು ನಿವೇಶನ ಅದ ರೀ. ಈ ನಿವೇಶನದ ವಿಸ್ತೀರ್ಣ ಎಷ್ಟದ ರೀ ಅಂತಂದಾಗ 528 ಚದರ ಮೀಟರ್ ಅಥವಾ 528 ಮೀಟರ್ ಸ್ಕ್ವಯರ್ ಅದ ರೀ. 528 ಮೀಟರ್ ಸ್ಕ್ವಯರ್ ಅದ. ಇಲ್ಲಿ ನಮಗೆ ಏನು ಕಂಡುಹಿಡಿಬೇಕಾಗ್ಯದ ಅಂದ್ರೆ ಉದ್ದ ಮತ್ತು ಅಗಲವನ್ನು ನಾವು ಏನು ಮಾಡಬೇಕು, ಕಂಡುಹಿಡಿಬೇಕು. ಕಂಡುಹಿಡಿಬೇಕಾದರೆ ನಮಗೊಂದು ಇಲ್ಲಿ ಒಂದು ನಿಬಂಧನೆ ಕೊಟ್ಟಿದ್ದದ ರೀ. ನಿಬಂಧನೆ ಏನದ ಅಂತಂದ್ರೆ ನಿವೇಶನದ ಉದ್ದವು ಅಂದ್ರೆ ಇದು ನಿವೇಶನ, ಈ ನಿವೇಶನದ ಉದ್ದ ಏನದ ನೋಡ್ರಿ, ಅದು ಉದ್ದ ಎಂಬುದು ಅಗಲದ ಎರಡರಷ್ಟಕ್ಕಿಂತ ಒಂದು ಹೆಚ್ಚು. ಈ ಅಗಲ ಇದು ಉದ್ದ, ಇದು ಅಗಲ. ಅಗಲ 1 ಸೆಂಟಿಮೀಟರ್ ಅದ ಅಂತಂದ್ರೆ ಉದ್ದ ಎಂಬುದು 2 ಸೆಂಟಿಮೀಟರ್ ಅದ ಅಂತ ಅರ್ಥ. ಅಥವಾ ಅಗಲ ಎಕ್ಸ್ ಅದ ಅಂತಂದಾಗ ಉದ್ದವು ಅಗಲದ ಎರಡರಷ್ಟಕ್ಕಿಂತ ಅಂತಂದ್ರೆ ಇದು ಅಗಲದ ಇದ್ರ ಎರಡರಷ್ಟು ಅಂತಂದ್ರೆ 2 ಎಕ್ಸ್ ಆಯ್ತು. ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ಇದಕ್ಕಿಂತ ಏನದ 2 ಎಕ್ಸ್ಗಿಂತ ಒಂದು ಹೆಚ್ಚಾಗಿದೆ. ಇಲ್ಲಿ ನೋಡ್ರಿ ಇನ್ನೊಂದ್ಸಲ, ಇದೊಂದು ಆಯತಾಕಾರದ ನಿವೇಶನ ಅದ. ಈ ನಿವೇಶನದ ವಿಸ್ತೀರ್ಣ ಎಷ್ಟದ ಅಂತಂದ್ರೆ 528 ಚದರ ಮೀಟರ್ ಅದ. ಇದರಲ್ಲಿ ನಮಗೆ ಏನ್ ಕಂಡುಹಿಡಿಬೇಕಾಗ್ಯದ ಅಂದ್ರೆ ಉದ್ದ ಮತ್ತು ಅಗಲ ಕಂಡುಹಿಡಿಬೇಕಾಗ್ಯದ. ಇಲ್ಲ ಅಗಲ ಎಷ್ಟದ ರೀ ನಮಗೆ ಗೊತ್ತಿಲ್ಲ, ಆದ್ರೆ ಎಕ್ಸ್ ಅಂತ ತೆಗೆದುಕೊಂಡೆ. ಎಕ್ಸ್ ಅಗಲ ಎಷ್ಟದ, ಎಕ್ಸ್ ಅದ. ಅಗಲದ ಅಂದ್ರೆ ಅಗಲ ಎಕ್ಸ್ ಅದ, ಎಕ್ಸ್ the ಎರಡರಷ್ಟಕ್ಕಿಂತ ಎರಡರ ಅಂದ್ರೆ ಇದ್ರ ಎರಡು, ಇದ್ರದ ಎರಡರಷ್ಟು ಎರಡು ಪಟ್ಟು ಅಂತಂದ್ರೆ 2 ಎಕ್ಸ್, ಇದಕ್ಕಿಂತ ಒಂದು ಹೆಚ್ಚಂದ್ರೆ ಪ್ಲಸ್ 1 ಬರೆದುಕೊಂಡಿದೆ. ಈ ನಿವೇಶನದ ಉದ್ದ ಮತ್ತು ಅಗಲನ್ನು ಕಂಡುಹಿಡಿಬೇಕಾಗ್ಯದ. ನೋಡ್ರಿ, ಇದನ್ನು ನಾವು ಆಯತಾಕಾರದ ವಿಸ್ತೀರ್ಣ ಎಷ್ಟದ ರೀ? 528 ಚದರ ಮೀಟರ್ ಅಥವಾ ಮೀಟರ್ ಸ್ಕ್ವಯರ್. ಅದೇ ರೀತಿ ಉದ್ದ, ಆಯತಾಕಾರದ ಉದ್ದ ಎಷ್ಟದ ರೀ? ಅಗಲಕ್ಕಿಂತ ಎರಡರಷ್ಟು ಹೆಚ್ಚು, 2 ಎಕ್ಸ್ ಪ್ಲಸ್ 2 ಎಕ್ಸ್ಗಿಂತ ಒಂದು ಹೆಚ್ಚು, ಅಂದರೆ 2 ಎಕ್ಸ್ ಪ್ಲಸ್ 1. ಅಗಲ ಎಷ್ಟದ ರೀ? ಅಗಲ ಎಕ್ಸ್ ಆಗಿರಲಿ. ಅಗಲ ಎಷ್ಟು? ಎಕ್ಸ್ ಆಗಿರಲಿ. ಇದು ಒಂದು ಬರ್ಕೊಂಡಾಗ ಇಲ್ಲಿ ನಮಗೂ ಏನದ ಅಂತಂದ್ರೆ ಆಯತಾಕಾರದ ವಿಸ್ತೀರ್ಣ ಸೂತ್ರ ಗೊತ್ತಿರ್ಬೇಕ್ರಿ. ಏನದ ಆಯತಾಕಾರದ ವಿಸ್ತೀರ್ಣ ಸೂತ್ರ ಅಂತಂದ್ರೆ, ಆಯತಾಕಾರದ ವಿಸ್ತೀರ್ಣ ಸಮನಾಗಿದೆ, ಆಯತಾಕಾರದ ವಿಸ್ತೀರ್ಣ ಸಮನಾಗಿದೆ ಉದ್ದ ಇಂಟು ಅಗಲ. ಇದು ಸೂತ್ರ ಅದ. ಆಯತಾಕಾರದ ವಿಸ್ತೀರ್ಣ ಉದ್ದ ಇಂಟು ಅಗಲ ಸೂತ್ರ ಅದ. ಇಲ್ಲಿ ಮೇಲೆ ಬರ್ತಕ್ಕಂಥ ಬೆಲೆಗಳು ಇಲ್ಲಿ ಬರ್ದಾಗ ಇಲ್ಲಿ ವಿಸ್ತೀರ್ಣ ಕೊಟ್ಟಿದ್ದವ್ರು ಎಷ್ಟದ? 528 ಸಮಾನ ಇದೆ. ಉದ್ದ ಎಷ್ಟದ ರೀ? 2 ಎಕ್ಸ್ ಪ್ಲಸ್ 1 ಗುಣಿಲೆ ಅಗಲ ಎಷ್ಟದ? ಎಕ್ಸ್ ಅದ. ಎಕ್ಸ್ ಅಂತ ಬರ್ಕೊಂಡಿದ್ದೇವೆ. ಬರ್ದಾದ ನಂತರ ಇದು ಏಕಪದ, ಇದು ದ್ವಿಪದ. ಏಕಪದದಿಂದ ದ್ವಿಪದಕ್ಕೆ ಏನು ಮಾಡಬೇಕು? ಗುಣಾಕಾರ ಮಾಡಬೇಕು. ಇದು 528 ಆ್ಯಸ್ it is. ಇದರಿಂದ ಇದು ಗುಣಿಸಿದಾಗ ಎರಡು ಇಂಟು ಎರಡು ಎಕ್ಸ್ ಇಂಟು ಎಕ್ಸ್ ಅಂತಂದ್ರೆ 2 x square, x into 1 ಅಂತಂದ್ರೆ ಎಕ್ಸು. ಈಗ ಇದು ಎಡಭಾಗದಲ್ಲಿ 528 ಪ್ಲಸ್ ಆಗದ ರೀ ಮಕ್ಕಳೇ. ಇದು ಸಮನಾಗಿದೆ ಚಿಹ್ನೆ ಈ ಕಡೆ ಅಂದ್ರೆ ಬಲಭಾಗಕ್ಕೆ ಬಂದಾಗ ಮೈನಸ್ ಆಗುತ್ತದೆ. ಆದ್ದರಿಂದ 2 ಎಕ್ಸ್ ಸ್ಕ್ವಯರ್ ಪ್ಲಸ್ ಎಕ್ಸ್ ಇದನ್ನು ಈ ಕಡೆ ಬಂದಾಗ ಮೈನಸ್ 528 ಸಮನಾಗಿದೆ 0. ಇದು ಈ ಪ್ರಶ್ನೆಯ ಉತ್ತರ. ಈ ಪ್ರಶ್ನೆ ಎರಡನೇ ಉಪಪ್ರಶ್ನೆ.
ಎರಡು ಅನುಕ್ರಮ ಧನ ಪೂರ್ಣಾಂಕಗಳ ಗುಣಲಬ್ಧವು 306 ಆಗಿದೆ. ನಾವು ಆ ಪೂರ್ಣಾಂಕಗಳನ್ನು ಕಂಡು ಹಿಡಿಯಬೇಕಾಗಿದೆ. ಆ ಪೂರ್ಣಾಂಕಗಳನ್ನು ಏನು ಮಾಡಬೇಕಾಗ್ಯದ? ಕಂಡುಹಿಡಿಯಬೇಕಾಗ್ಯದ. ನಾವು ಈ ಪ್ರಶ್ನೆಗಳಿಗೆ ವರ್ಗ ಸಮೀಕರಣ ರೂಪದಲ್ಲಿ ವ್ಯಕ್ತಪಡಿಸಿದ್ರೆ ಸಾಕು ಮಕ್ಕಳೇ. ಈ ಒಂದು ಪ್ರಶ್ನೆಗಳಿಗೆ ಇಲ್ಲಿ ನೋಡ್ರಿ, ಎರಡು ಅನುಕ್ರಮ ಧನ ಪೂರ್ಣಾಂಕಗಳು, ಒಂದು ಪೂರ್ಣಾಂಕ, ಎರಡು ಅನುಕ್ರಮ ಧನ ಪೂರ್ಣಾಂಕಗಳು ಅಂತ ಕೇಳಿದ್ರೆ ನಮಗೆ ಎರಡು ಪೂರ್ಣಾಂಕಗಳು ಗೊತ್ತಿಲ್ಲ ರೀ. ಈಗ ಗುಣಲಬ್ಧ ಅಂತಂದಾಗ ಒಂದು ಉದಾಹರಣೆಗಾಗಿ ಎರಡು ಸಂಖ್ಯೆಗಳು ಬೇಕು ನಮ್ಗೆ. ಯಾವುದೇ ಎರಡು, ಒಂದು 6 ಇಂಟು 4 ಮಾಡಿದಾಗ ಎಷ್ಟು? 24 ಬರ್ತದೆ ರೀ. ಆರು ನಾಲ್ಕಲೆ ಎಷ್ಟು? 24. ಇಲ್ಲಿ ಏನು ನಮಗೆ ಗುಣಲಬ್ಧ 24 ಕೊಟ್ಟಿಂದ, ಆದರೆ ಇವು ಎರಡು ಸಂಖ್ಯೆಗಳು ಕೊಟ್ಟಿಂದ. ಇವು ಎರಡು ಸಂಖ್ಯೆಗಳು ನಾವೇನು ಮಾಡ್ಕೋಬೇಕಂತಂದ್ರೆ ಬರ್ಕೋಬೇಕಾಗುತ್ತದೆ. ಮೊದಲನೇದಾಗಿ ಒಂದು ಪೂರ್ಣಾಂಕ ಎಕ್ಸ್ ಆಗಿರಲಿ. ಇದು ಪೂರ್ಣಾಂಕ. ಉದಾಹರಣೆಗಾಗಿ ಈ ಪೂರ್ಣಾಂಕ ಏನು ಎಕ್ಸ್ ಆಗಿರಲಿ. ಇನ್ನೊಂದು ಪೂರ್ಣಾಂಕ ಗೊತ್ತಿಲ್ಲ, ಅದನ್ನು ಇನ್ನೊಂದು ಪೂರ್ಣಾಂಕ ಸಮನಾಗಿದೆ ಎಕ್ಸ್ ಪ್ಲಸ್ 1. ಎಕ್ಸ್ ಪ್ಲಸ್ 1 ಯಾಕಂತಂದ್ರೆ ಎರಡು ಅನುಕ್ರಮ ಧನ ಪೂರ್ಣಾಂಕ. ಅನುಕ್ರಮ ಅಂತಂದ್ರೆ ಈಗ ಧನ ಪೂರ್ಣಾಂಕ 1, 2, 3, 4, 5, 6 ಇವೆಲ್ಲ ಡ್ಯಾಶ್ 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 ಇವೆಲ್ಲ ಧನ ಪೂರ್ಣಾಂಕಗಳವ. ಇದನ್ನು ಈಗ ಉದಾಹರಣೆಗೆ 2 ಮತ್ತು 3 ಅನುಕ್ರಮಗಳು ತೆಗೆದುಕೊಂಡಾಗ ಇದು 2, ಇದನ್ನು ಅಂಬುದು 2 ಪ್ಲಸ್ 1 ಸಮನಾಗಿದೆ 3 ಅಂತ ಬರಿಬೋದು ರೀ. ಮೂರನೇದು 2 ಪ್ಲಸ್ 1 ಸಮನಾಗಿದೆ 3. ಮತ್ತೊಂದು 4 ಮತ್ತು 5, ಇವು ಎರಡು ಅನುಕ್ರಮ ಧನ ಪೂರ್ಣಾಂಕಗಳು. ಇದನ್ನು ನಾವು ಹೆಂಗೆ ಬರಿಬೋದು ಅಂತಂದ್ರೆ 4, 4 ಪ್ಲಸ್ 1 ಸಮನಾಗಿದೆ 5 ಅಂತ. ಅದೇ ಎಂಬುದು ಇಲ್ಲಿ ಒಂದು ಪೂರ್ಣಾಂಕ ಯಾವುದ್ರಿ ಎಕ್ಸ್, ಇನ್ನೊಂದು ಯಾವುದು ಅಂತ ಎಕ್ಸ್ ಪ್ಲಸ್ 1, ಅದೇ ಎಂಬುದು ಇಲ್ಲಿ ತೆಗೆದುಕೊಂಡಿನ್ರಿ. ಮತ್ತು ಇನ್ನೊಂದು ಏನದ, ಎರಡು ಅನುಕ್ರಮ ಧನ ಪೂರ್ಣಾಂಕ, ಇವು ಎರಡು, ಒಂದು ಎಕ್ಸ್ ಮತ್ತು ಒಂದು ಎಕ್ಸ್ ಪ್ಲಸ್ 1. ಗುಣಲಬ್ಧವು 306 ಆಗಿದೆ. 306. ಎರಡು ಅನುಕ್ರಮ ಧನ ಪೂರ್ಣಾಂಕಗಳ ಗುಣಲಬ್ಧ.
ಎಷ್ಟ್ರಿ ಅಂತಂದ್ರೆ 306 ರೀ. ಈಗ ಇದನ್ನು ಎರಡು ಧನ ಪೂರ್ಣಾಂಕಗಳು ಅಂತಂದಾಗ ಮೊದಲನೇ ಪೂರ್ಣಾಂಕ ಯಾವ್ದ್ರಿ? ಎಕ್ಸ್. ಎರಡನೇದು ಯಾವುದು? ಎಕ್ಸ್ ಪ್ಲಸ್ 1. ಈ ಎರಡು ಗುಣಾಕಾರ ಮಾಡಿದಾಗ ಎಷ್ಟು ಬರ್ತದಂತ್ರಿ? 306 ಬರ್ತದಂತ. ಇಲ್ಲಿ ಬರೆದಾಗ ಇದು ಏಕಪದ, ಇದು ದ್ವಿಪದ. ಏಕಪದದಿಂದ ದ್ವಿಪದಕ್ಕೆ ಏನು ಮಾಡಬೇಕು? ಗುಣಾಕಾರ ಮಾಡಬೇಕು. ಎಕ್ಸ್ ಇಂಟು ಎಕ್ಸ್ ಅಂತಂದ್ರೆ x square, x into 1 ಅಂತಂದ್ರೆ ಪ್ಲಸ್ ಎಕ್ಸ್, ಇದು ಸಮನಾಗಿದೆ 306. ಇದು ಎಕ್ಸ್ ಸ್ಕ್ವಯರ್ ಪ್ಲಸ್ ಎಕ್ಸ್, ಇದು ಬಲಭಾಗದಾಗಿದ್ದಿಂದ ಸಮನಾಗಿದೆ ಚಿಹ್ನೆ ಎಡಭಾಗಕ್ಕೆ ಬಂದಾಗ ಪ್ಲಸ್ ಇದ್ದಿಂದು ಮೈನಸ್ 306 ಆಗುತ್ತದೆ, ಸಮನಾಗಿದೆ 0. ಇದು ಅಂಬದು ವರ್ಗ ಸಮೀಕರಣ ರೂಪದಲ್ಲಿ ಅದರಿ ಮಕ್ಕಳೇ. A x square plus b x plus c is equal to 0 ರೂಪದಾಗದ. ಆದ್ದರಿಂದ ಇದನ್ನು ನಾವು ಅಂತಂದ್ರೆ ಈ ಸನ್ನಿವೇಶ ಇದು ಕೊಟ್ಟಿತ್ತು, ಇದಕ್ಕೆ ಏನು ಮಾಡಿದೆ ಅಂತಂದ್ರೆ ವರ್ಗ ಸಮೀಕರಣ ರೂಪದಲ್ಲಿ ವ್ಯಕ್ತಪಡಿಸಿದೆ. ಇದು ಎರಡನೇ ಉಪಪ್ರಶ್ನೆ ಮುಗೀತು ಮಕ್ಕಳೇ.